ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಇಂದು ನಾವು ಹದಿಮೂರು, ಹದಿನಾಲ್ಕು ಮತ್ತು ಹದಿನೈದನೇ ಒಂದು ಚೌಪಾಯಿಗಳನ್ನ ಕಲಿಯೋಣ. ಹಾಗೆ ಈ ಮೊದಲ ಬಾರಿಗೆ ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಪೂರ್ತಿ ವಿಡಿಯೋಗಾಗಿ ದಯವಿಟ್ಟು ಪ್ಲೇಲಿಸ್ಟ್ನ ನೋಡಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ದಯವಿಟ್ಟು ನೋಡಿ.
ಹನುಮಾನ್ ಚಾಲೀಸವೆಂದರೆ ಭಗವಾನ್ ಹನುಮಂತನನ್ನು ಸ್ಮರಿಸುವ ಮತ್ತು ಸ್ತುತಿಸುವ ನಲವತ್ತು ಪದ್ಯಗಳ ಭಕ್ತಿಗೀತೆಯಾಗಿದೆ. ಸಂತ ತುಳಸಿದಾಸರು ಕ್ರೂರಿ ಮೊಘಲ್ ಚಕ್ರವರ್ತಿ ಔರಂಗಜೇಬನಿಂದ ಜೈಲಿನಲ್ಲಿ ಸೆರೆವಾಸ ಅನುಭವಿಸುತ್ತಿದ್ದ ಸಮಯದಲ್ಲಿ ಇದನ್ನು ಬರೆದಿದ್ದಾರೆ. ಹನುಮಾನ್ ಚಾಲೀಸವನ್ನು ಪಠಿಸುವುದರಿಂದ ಜೀವನದ ಎಲ್ಲ ಸಮಸ್ಯೆಗಳು ದೂರಾಗುತ್ತದೆ ಎನ್ನುವ ನಂಬಿಕೆ ಇದೆ. ಹಿಂದೂ ಪುರಾಣದಲ್ಲಿ ಭಗವಾನ್ ಹನುಮಾನ್ನನ್ನು ಸಂಕಟಮೋಚನ ಎಂದು ಕರೆಯಲಾಗುತ್ತದೆ. ಹನುಮಾನ್ ಚಾಲೀಸವು ಒಟ್ಟು ನಲವತ್ತ್ಮೂರು ಪದ್ಯಗಳನ್ನು ಒಳಗೊಂಡಿದೆ. ಎರಡು ಪರಿಚಯಾತ್ಮಕ ದೋಹಗಳು, ನಲವತ್ತು ಚೌಪಾಯಿಗಳು ಮತ್ತು ಕೊನೆಯಲ್ಲಿ ಒಂದು ದೋಹ.
ಹಾಗಿದ್ದರೆ ಇವತ್ತು ಹದಿಮೂರು ಹಾಗೆ ಹದಿನಾಲ್ಕು, ಹದಿನೈದನೇ ಸಾಲಿನ ಒಂದು ಚೌಪಾಯಿಗಳನ್ನ ಕಲಿಯೋಣ.
ಸಹಸ್ರವದನ ತುಮ್ಹರೋ ಯಶ ಗಾವೈ, ಅಸ ಕಹಿ ಶ್ರೀಪತಿ ಕಂಠ ಲಗಾವೈ. ಇದರರ್ಥ ಆದಿಶೇಷನು ಸಹಸ್ರ ಮುಖಗಳಿಂದ ನಿನ್ನ ಕೀರ್ತಿಯನ್ನು ಹಾಡಿ ಹೊಗಳುತ್ತಾನೆ ಎನ್ನುತ್ತಾ ಶ್ರೀಪತಿಯು ನಿನ್ನನ್ನು ಆಲಂಗಿಸಿಕೊಳ್ಳುತ್ತಾನೆ ಎಂಬುದು ಇದರರ್ಥ. ಸನಕಾದಿಕ ಬ್ರಹ್ಮಾದಿ ಮುನೀಸ, ನಾರದ ಸಾರದ ಸಹಿತ ಅಹೀಸ. ಇದರ ಅರ್ಥ ಸನಕಾದಿ ಋಷಿವರ್ಯರು, ಬ್ರಹ್ಮಾದಿಗಳು, ನಾರದರು, ಸರಸ್ವತಿಯು ಹಾಗೆ ಆದಿಶೇಷನು ಎಂಬುದು. ಯಮಕುಬೇರ ದಿಗಪಾಲ ಜಹಾಂತೆ, ಕವಿಕೋವಿದ ಕಹಿ ಸಕೆ ಕಹಾಂತೆ. ಈ ಹದಿನೈದನೇ ಒಂದು ಚೌಪಾಯಿ ಅರ್ಥ ಯಮನು, ಕುಬೇರನು, ದಿಕ್ಪಾಲಕರು, ಕವಿಕೋವಿದರು ನಿನ್ನ ಮಹಿಮೆಯನ್ನು ಎಷ್ಟೊಂದು ವರ್ಣಿಸಿಹರು ಎಂಬುದಾಗಿದೆ. ನಾವೀಗ ಹದಿಮೂರು, ಹದಿನಾಲ್ಕು ಹಾಗೆ ಹದಿನೈದನೇ ಒಂದು ಮೂರು ಚೌಪಾಯಿಗಳನ್ನ ಒಟ್ಟಿಗೆ ಪಠಿಸೋಣ ಬನ್ನಿ. ಸಹಸ್ರವದನ ತುಮ್ಹರೋ ಯಶ ಗಾವೆ, ಅಸ ಕಹಿ ಶ್ರೀಪತಿ ಕಂಠ ಲಗಾವೆ. ಸನಕಾದಿಕ ಬ್ರಹ್ಮಾದಿ ಮುನೀಶ, ನಾರದ ಶಾರದ ಸಹಿತ ಅಹೀಶ, ಯಮ ಕುಬೇರ ದಿಕ್ಪಾಲ ಜಹಾತೆ, ಕವಿ ಕೋವಿದ ಕಹಿ ಸಕೆ ಕಹಾಂತೆ.
ಇಲ್ಲಿ ರಾಗ ಚೆನ್ನಾಗಿಲ್ಲ ಅಂತ ಅನ್ಯಥಾ ಭಾವಿಸ್ಬೇಡಿ. ನನ್ನ ಒಂದು ಸಣ್ಣ ಪ್ರಯತ್ನ ಏನಂದರೆ ಹನುಮಾನ್ ಚಾಲೀಸವನ್ನು ಕನ್ನಡದಲ್ಲಿ ಅರ್ಥಸಹಿತವಾಗಿ ಹೇಳಬೇಕು ಅನ್ನೋದಷ್ಟೇ. ನಾವು ಒಬ್ಬರಿಗೆ ತಿಳಿಸ್ತಿದ್ದೀವಿ ಅಂತಂದರೆ ನಮ್ಮ ಒಂದು ಉಚ್ಚಾರಣೆ ಹಾಗೂ ನಾವು ಅದನ್ನು ಫ ಮೊದಲಿಗೆ ಹೇಳಬೇಕು. ಹಾಗಾಗಿ ನನ್ನ ಒಂದು ಸಣ್ಣ ಪ್ರಯತ್ನ. ಈ ಮೊದಲಿಗೆ ಯಾರು ಒಂದು ವಿಡಿಯೋವನ್ನು ನೋಡ್ತಿದ್ದೀರಾ, ದಯವಿಟ್ಟು ಪೂರ್ತಿ ವಿಡಿಯೋಗಳು ಪ್ಲೇಲಿಸ್ಟ್ನಲ್ಲಿದೆ. ದೋಹಾದಿಂದನೂ ಈವರೆಗಿನ ಎಲ್ಲ ವಿಡಿಯೋಗಳು ಸಿಗುತ್ತೆ ನಿಮಗೆ. ಇನ್ನು ಮುಂದಿನ ವಿಡಿಯೋಗಳಿಗಾಗಿ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.